ಓಕೆ, ಮಂಜಮ್ಮ ಅಂತ ರಾಮನಗರದಿಂದ ಕಾಲ್ ಮಾಡಿದ್ದಾರೆ. ನಮಸ್ಕಾರ ಮಂಜಮ್ಮ ಅವರೇ, ಮಾತನಾಡಿ, ಏನ್ ಹೇಳಿ?
ನಮಸ್ಕಾರ ನಮಸ್ಕಾರ ಡಾಕ್ಟ್ರೆ.
ಹೇಳಿ ಹೇಳಿ,
ನಮಸ್ಕಾರ ಡಾಕ್ಟ್ರೆ.
ನೀವು ಹೇಳಿ, ಅವರಿದ್ದಾರೆ ಮಾತಾಡ್ತಾರೆ.
ಡಾಕ್ಟ್ರೆ, ಮಗಿಗೆ ಒಂದ್ಸತಿ ಪಿಡ ಮೂರು ವರ್ಷದ ಮಗ,
ಹ್ಮ್
ಹೇಳಿ.
ಮೂರು ವರ್ಷದ ಮಗ ಡಾಕ್ಟ್ರೆ.
ಹ್ಮ್
ಇದು ಪಿಡ್ಸ್ ಬಂದಿತ್ತು ಡಾಕ್ಟ್ರೆ.
ಹಾ
ಅದು ತೋರಿಸ್ತಾ ಇತ್ತು ಹಾಸ್ಪಿಟ್ಲ್ಗೆ, ಇಲ್ಲಿ ಅಡ್ಮಿಟ್ ಮಾಡಿದ್ದು. ತಲೆಯಲ್ಲಿ ಪ್ರಾಬ್ಲಮ್ ಇದೆ, ಅದು ಎಕ್ಸ್ರೇ ತೆಗಿಸ್ತು ಡಾಕ್ಟ್ರೆ, ಇಲ್ಲ ಅಂದ್ರು.
ಹಾ ಹಾ
ಅವಾಗ ಅವಾಗ ಮೂರ್ಛೆ ಬಂದು ಬಿದ್ದೋಗ್ತಾಳೆ ಮಗ, ಏನಂತ ಗೊತ್ತಾಗಲ್ಲ ಡಾಕ್ಟ್ರೆ. ನಾನು ಪ್ರೈವೇಟ್ ಅಲ್ಲಿ ತೋರಿಸ್ತಾ ಇದ್ದೀನಿ ಡಾಕ್ಟ್ರೆ.
ಅದು ಅದು ನೋಡಿ, ಈಗ ಅದು ಕಾಯಿಲೆ ಇರೋದಂತೂ ಹೌದಿದ್ರ, ಕಾಯಿಲೆ cough syrup ಸಂಬಂಧಪಟ್ಟಿದ್ದ ಕಾಯಿಲೆ ಅಲ್ಲ, ಅದು ಬೇರೆ ರೀತಿ ಇರುತ್ತೆ. ಅದು ಫಿಟ್ಸ್ ಇಂದ ತೊಂದರೆ ಇರುತ್ತೆ, ಮತ್ತೆ ಬ್ರೈನ್ ಅಲ್ಲಿ ಏನಾದ್ರು ಬೇರೆ ತೊಂದರೆ ಇರ್ಬೋದು. ಅದು ತಕ್ಕಂತ ಬ್ರೈನ್ ಸ್ಪೆಷಲಿಸ್ಟ್ ಡಾಕ್ಟರ್ಸ್ ಹತ್ರ ತೋರ್ಸೋದು ಒಳ್ಳೇದಮ್ಮ. ಅವ್ರು ನಿಮಗೆ ಕರೆಕ್ಟಾಗಿ ಕ್ಲಿಯರಿಟಿ ಕೊಡ್ತಾರೆ, ಯಾಕೆ ಆಗ್ತದೆ, ಯಾಕೆ ಮೂರ್ಛೆ ಬೀಳ್ತಿದ್ದಾಳೆ ಅಂತ. ಸೊ ಕೆಮ್ಮಿನ ಸಿರಪ್ ಇಂದ ಅದು ಪ್ರಾಬ್ಲಮ್ ಬರ್ತಾ ಇಲ್ಲ, ಆಯ್ತಾ?
ರೈಟ್ ರೈಟ್ ರೈಟ್
ಡಾಕ್ಟ್ರೆ.
ಹಾ,
ಬೆಂಗಳೂರಲ್ಲಿ ಇಮಾನ್ಸ್ಗೆಲ್ಲ ಬರ್ಕೊಟ್ಟಿದ್ರು ಡಾಕ್ಟ್ರೆ.
ನಿಮ್ಹಾನ್ಸ್ ಅಲ್ಲಿ ತೋರಿಸಿದ್ರೆ ಅವರು ಒಳ್ಳೆ ಸ್ಪೆಷಲಿಸ್ಟ್ ಇದಾರಮ್ಮ. ಅವ್ರ ನೀವು ಅವ್ರ ಅಡ್ವೈಸ್ ಕೇಳ್ಕೊಂಡು ನೀವು ಅದನ್ನ ಏನು ಫಾಲೋ ಮಾಡಿ, ನಿಮಗೆ ಕ್ಲಿಯರ್ ಆಗಿ ಎಕ್ಸ್ಪ್ಲೇನ್ ಮಾಡಿರ್ತಾರೆ ಯಾಕೆ ಈ ಸಂಬಂಧಪಟ್ಟಂಗೆ ಆ ತರ ತೊಂದರೆ ಆಗ್ತದೆ ಅಂತ ಹೇಳಿ. ಹಾ, ಆಯ್ತಾ? ಏನು ಗಾಬರಿ ಪಡ್ಬೇಡಿ, ಆಯ್ತಾ?
ಕಾಫ್ ಸಿರಪ್ಗೆ ಸಂಬಂಧಪಟ್ಟಂತೆ, ಕೆಮ್ಮು ಶೀತ ಕಾಫ್ ಸಿರಪ್ಗೆ ಸಂಬಂಧಪಟ್ಟಂತೆ ಈ ಡಾಕ್ಟರ್ಸ್ ಅಡ್ರೆಸ್ ಮಾಡ್ತಾ ಇದ್ದಾರೆ. ಆಲ್ ರೈಟ್, ಜ್ಞಾನವಿ ಅಂತ ಬೆಂಗಳೂರಿನಿಂದ ಕಾಲ್ ಮಾಡಿದ್ದಾರೆ. ನಮಸ್ಕಾರ ಜ್ಞಾನವಿ ಅವರೇ.
ನಮಸ್ತೆ ಮೇಡಮ್.
ಹೇಳಿ.
ನಮಸ್ತೆ ಸರ್. ಮೇಡಮ್, ಅಂದ್ರೆ ಡಾಕ್ಟರ್ ಹತ್ರ ಮಾತಾಡ್ಬೋದಾ?
ಹೇಳಿ, ಖಂಡಿತ ಹೇಳಿ.
ಓಕೆ ಮ್ಯಾಮ್, ಅದು ನನ್ನ ಮಗಂಗೆ ಈಗ ಲೆವೆನ್ ಇಯರ್ಸ್ ಆಯ್ತು. ಅವನಿಗೆ ಚಿಕ್ಕ ವಯಸ್ಸಿಂದನೂ ಅದೇ ಪ್ರಾಬ್ಲಮ್, ಅಂದ್ರೆ ಕಾಫ್ ಕೋಲ್ಡ್ ಆದಾಗ ಮತ್ತೆ ನಬ್ಲೈಸ್ ಮಾಡ್ತಾನೆ ಇದ್ದೀವಿ. ಆ ನಬ್ಲೈಸ್ ಮಾಡಿದಾಗ ಸ್ವಲ್ಪ ದಿವಸ ಹಂಗಾದ್ಮೇಲೆ ಅವನಿಗೆ ಕೈ ವೈಬ್ರೇಟ್ ಬರುತ್ತೆ. ಅಂದ್ರೆ ಏನಾದ್ರೂ ತಗೋಬೇಕಾದ್ರೆ ಇಟ್ಕೋಬೇಕಾದ್ರೆ ವೈಬ್ರೇಟ್ ಅದು ನಬ್ಲೈಸ್ ಮಾಡ್ಲಿಲ್ಲ ಅಂದ್ರೆ ಅವನಿಗೆ ಕೆಮ್ಮು ಕಮ್ಮಿನೇ ಆಗಲ್ಲ, ಆ ಥರ ಆಗೋಗಿದೆ.
ಏನ್ ಹೇಳಕ್ ಬಯಸ್ತೀರಿ?
ನಮಸ್ತೆ ಜಾನಿ ಅವರೇ, ನೀವು ಹೇಳ್ದಂಗೆ ನೀವು ನೆಬುಲೈಸೇಷನ್ ಕೊಡ್ತಾ ಇದ್ದಾರೆ, ಡಾಕ್ಟರ್ ನೋಡಿದಾರೆ ಅಂದ್ರೆ ಪಾಪುಗೆ ಪ್ರಾಬಬ್ಲಿ ಆಸ್ತಮಾ ಇರ್ಬೋದು.
ನಮಸ್ತೆ. ಓಕೆ.
ಓಕೆ, ನಾವು ಆಸ್ತಮಾಗೆ ಏನ್ ಮೆಡಿಸಿನ್ ಯೂಸ್ ಮಾಡ್ತೀವಿ ಅದು one of the side effect ನಿಮ್ಗೆ ಕೈಯಲ್ಲಿ ಟ್ರೆಮರ್ಸ್ ಬರುತ್ತೆ, ನಡ್ಕ ಬರುತ್ತೆ.
ಹ್ಞೂ.
ಸೊ ಇವಾಗಿರ ಇವಾಗಿರೋ ನಮ್ದೇನು ನಾವು ಟ್ರೀಟ್ಮೆಂಟ್ಗಳು ಏನ್ ಕೊಡ್ತಾ ಇದೀವಿ ಆಸ್ತಮಕ್ಕಾಗ್ಲಿ ಅಥವಾ ಕಾಫ್ಗೆ ಆಗ್ಲಿ, ಎಸ್ಪೆಷಲಿ ನಿಮ್ಗೆ ನೀವು ಅವಾಗವಾಗ ನೆಬುಲೈಸೇಷನ್ ಕೊಡ್ತಿದ್ದಾರೆ ಕೊಡ್ತಿದ್ದೀರಾ ಅಂದ್ರೆ ಡೆಫಿನೆಟ್ಲಿ ನಿಮ್ ಡಾಕ್ಟರ್ಗಳು ನೋಡಿರ್ತಾರೆ, ಆಸ್ತಮಾ ಅಂತ ಹೇಳಿರ್ತಾರೆ.
ಹಾಂ. ಹ್ಞೂ. ಹ್ಞೂ.
ಅದಕ್ಕೆ ಒಂದು ಮೂರ್ ತರ ಮೆಡಿಸಿನ್ ಬರುತ್ತೆ. ನಾವು ವೀಸಿಂಗ್ ಅಥವಾ ಆಸ್ತಮಾ ಟ್ರೀಟ್ ಮಾಡ್ಬೇಕಂದ್ರೆ ಒಂದು ಸಿರಪ್ ಬರುತ್ತೆ, ನೀವು ಹೇಳ್ದಂಗೆ ಇನ್ನೊಂದು ನೆಬುಲೈಸೇಷನ್ ಬರುತ್ತೆ, ಇನ್ನೊಂದು ಮಕ್ಕಳಲ್ಲೇ ಪಫ್ ಬರುತ್ತೆ, ಪಫ್ ಯೂಸ್ ಮಾಡ್ತೀವಿ, ಪಫ್ ಮತ್ತೆ ಸ್ಪೇಸರ್ ಅಂತ. ಸೊ ನೀವು ಇನ್ನೊಂದ್ಸರಿ ನಿಮ್ ಡಾಕ್ಟರ್ ಹತ್ರ ಹೋದಾಗ ನಿಮ್ ನೆಬುಲೈಸೇಷನ್ಗಿನ್ನೂ I mean ಇನ್ನೊಂದು ಏನಕ್ಕೆ ತಿಳ್ಕೋಬೇಕು ಈ ಮೂರಂದ್ರೆ, ಕಾಫ್ cough syrup ಅಲ್ಲಿ ಜಾಸ್ತಿ ಸೈಡ್ ಎಫೆಕ್ಟ್ಸ್ ಇರುತ್ತೆ, ಅದಕ್ಕಿನ್ನೂ ಸ್ವಲ್ಪ ಕಮ್ಮಿ ಸೈಡ್ ಎಫೆಕ್ಟ್ಸ್ ನೆಬುಲೈಸೇಷನ್ ಅಲ್ಲಿ, ಅದಕ್ಕೆ ಇನ್ನೂ ಕಮ್ಮಿ ಸೈಡ್ ಎಫೆಕ್ಟ್ಸ್ ಬಂದು ಅದು ಪಫ್ ಅಲ್ಲಿ ಇರುತ್ತೆ. ನಮ್ಮಲ್ಲಿ ನಾನು ಎಲ್ಲಾ ಜನಕ್ಕೂ ಮನವರಿಕೆ ಮಾಡ್ಲಿಕ್ಕೆ ಹೇಳ್ ತಿಳ್ಪಡ್ತೀನಿ, ಆ ಪಫು ಅಡಿಕ್ಷನ್ ಅಲ್ಲ. ನಾವ್ ಅನ್ಕೊಳೋದು ಒಂದ್ಸರಿ ನನ್ನ ಮಗುಗೆ ಪಫ್ ಸ್ಟಾರ್ಟ್ ಮಾಡಿದ್ರೆ ಲೈಫ್ ಲಾಂಗ್ ಪಫ್ ಕೊಡ್ಬೇಕಂತ ಅನ್ಕೊಂತೀರಾ, ಅದು ಆ ತರ ಅಲ್ಲ. ಸೊ ಪಫ್ ಈ ಮೂರಲ್ಲಿ ಪಫ್ is a safest. ಜಾಸ್ತಿ ಸೈಡ್ ಎಫೆಕ್ಟ್ಸ್ ಇರೋದು ಸಿರಪ್, ನಾವೇ ನೋಡ್ತಾ ಇದೀವಿ. ಸೊ ಇನ್ನೊಂದು ಅದಕ್ಕಿಂತ ಸ್ವಲ್ಪ ಕಮ್ಮಿ ಸೈಡ್ ಎಫೆಕ್ಟ್ಸ್ ನೆಬುಲೈಸರ್. ನೆಬುಲೈಸರ್ಗಿನ್ನೂ ತುಂಬಾ ತುಂಬಾ ಸೈಡ್ ಎಫೆಕ್ಟ್ಸ್ ಕಮ್ಮಿ ಇರೋದು ಅಂದ್ರೆ ಆ ಪಫ್. ಸೊ ನೆಕ್ಸ್ಟ್ ನಿಮ್ ಡಾಕ್ಟರ್ ಹತ್ರ ಹೋಗಿ ಡಾಕ್ಟರ್ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳಿ, ಡಾಕ್ಟ್ರೆ ನಾನು ಪಫ್ ಸ್ಟಾರ್ಟ್ ಮಾಡ್ಬೋದಾ, ಆ ಪಫ್ ಇಂದ ಅಡ್ವಾಂಟೇಜ್ ಇದೆಯಾ ಅಂತ ಕೇಳ್ಕೊಳ್ಳಿ. ನೀವು ಬೇಕಂದ್ರೆ ನೀವು ಗೂಗಲ್ ಎಲ್ಲ ಮಾಡಿದ್ರೆ ಚಾಟ್ ಜಿ ಪಿ ಟಿ ನೋಡ್ತಾ ಇದ್ರೆ ನೋಡ್ಕೊಳ್ಳಿ ಯಾವ್ದು ಒಳ್ಳೇದು. ನೀವೇ ಗೂಗಲ್ ಮೂರ್ ನೋಡಿ, ಮೂರ್ ಆಪ್ಷನ್ಸ್ ಇದೆ, ಯಾವ್ದು ಒಳ್ಳೇದಂತ ನೀವೇ ನೋಡಿ, ನಿಮ್ಗೆ ಕ್ಲಾರಿಟಿ ಸಿಗುತ್ತೆ. ನಿಮ್ ಡಾಕ್ಟರ್ ಹತ್ರ ವಾಪಸ್ ಹೋಗಿ ಪಫ್ ಕೊಡ್ಬೋದಾ ಅಂತ ವಿಚಾರಿಸಿ ಪಫ್ ಯೂಸ್ ಮಾಡಕ್ ಶುರು ಮಾಡಿದ್ರೆ ನೀವು ಹೇಳ್ದಂಗೆ ಆ ಕೈಯಲ್ಲಿ ನಡ್ಕ ಬರೋದು, ಟ್ರೆಮರ್ಸ್ ಅಂತ ಏನ್ ಕರಿತೀವಿ, ಅದು ಕಮ್ಮಿ ಆಗ್ಬೋದು.
ಆಲ್ ರೈಟ್, ನೋಡಿ, thank you ಕರೆ ಮಾಡಿದ್ದಕ್ಕೆ ಜ್ಞಾನವಿ ಅವರೇ. ಹಾಗೇನೆ ವೀಕ್ಷಕರೇ, ಡಾಕ್ಟರ್ ಕೊಟ್ಟಿದ್ದೆಲ್ಲ ಒಳ್ಳೇದು ಅಂತ ನಂಬ್ಕೊಳ್ಳೋ ಅಂತ ಕಾಲ ಅಲ್ಲ ಇದು ಅಂತ ಅನ್ಸುತ್ತೆ. ಆದ್ರೆ ತಜ್ಞ ವೈದ್ಯರುಗಳ ಹತ್ರ, ಸರಿಯಾದ ಡಾಕ್ಟರ್ ಹತ್ರ ತೋರಿಸೋದು ಬಹಳ ಮುಖ್ಯ. ಸರಿಯಾದ ಜ್ಞಾನ ಉಳ್ಳ, ತಿಳುವಳಿಕೆ ಉಳ್ಳ ಡಾಕ್ಟರ್ಸ್ ಹತ್ರ ತೋರಿಸೋದು ಬಹಳ ಮುಖ್ಯ. ಆಮೇಲೆ ಸ್ವಲ್ಪ ಏನಾದ್ರೂ ಆಯ್ತು ಅಂದ ತಕ್ಷಣ ಇಮಿಡಿಯೇಟ್ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ಬಿಡ್ಬೇಕು ಅಂತೇನಿಲ್ಲ. ಮನೆ ಮದ್ದನ್ನ ಹೆಚ್ಚಾಗಿ ಮಾಡಿ, ಸ್ವಲ್ಪ ಮಕ್ಕಳಿಗೆ ಇಮ್ಯುನಿಟಿ ಬಿಲ್ಡ್ ಆಗೋದಕ್ಕೆ ಅವಕಾಶ ಕೊಡಿ. ಒಂದ್ ಎರಡು ದಿನ ನೋಡಿ ಏನಾಗ್ತಾ ಇದೆ ಅಂತ ನೋಡಿ, ಸ್ವಲ್ಪ ಜಾಗರೂಕವಾಗಿ ಮನೆಯಲ್ಲೇ ಏನೆಲ್ಲ ಮಾಡ್ಬೋದು ಟ್ರೈ ಮಾಡಿ ಅನ್ನುವಂಥದ್ದನ್ನು ಕೂಡ ಡಾಕ್ಟರ್ ಹೇಳ್ತಾ ಇದ್ದಾರೆ. ಸಣ್ಣ ಪುಟ್ಟ ಶೀತಕ್ಕೂ ಸಿರಪ್ ತಂದು ಹುಯ್ದು ಬಿಡಬೇಡಿ, ಅದು ಎಷ್ಟು ಅಪಾಯಕಾರಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಡೋಸೇಜು ಎಷ್ಟು ಕೊಡ್ಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಕಾಫ್ ಸಿರಪ್ ನಿಂದಾಗಿ ಸಾವು ಸಂಭವಿಸಿರ್ತಕ್ಕಂಥದ್ದು ಮಧ್ಯಪ್ರದೇಶ, ರಾಜಸ್ಥಾನಲ್ಲಿ ಅನೇಕ ಮಕ್ಕಳು ಜೀವ ಕಳ್ಕೊಂಡಿದ್ದಾವೆ ಅಂತ. ಎಷ್ಟು ಕೊಡ್ಬೇಕು cough syrup, ಯಾವಾಗ ಕೊಡ್ಬೇಕು, ಯಾವಾಗ ಕೊಡಬಾರ್ದು, ಎಷ್ಟು ಚಿಕ್ಕ ವಯಸ್ಸಿನ ಮಕ್ಕಳಿಗೆ ಮಗುವಿಗೆ ಕೊಡ್ಬೇಕಾ ಕೊಡಬಾರ್ದಾ, ಸಾಕಷ್ಟು ಗೊಂದಲಗಳು ಜನರಲ್ಲೂ ಕೂಡ ಇದೆ. ನೀವು ಕೂಡ ಕಾಲ್ ಮಾಡಬಹುದು, ನಿಮ್ಮ ಸಮಸ್ಯೆಗಳನ್ನ ಡಾಕ್ಟರ್ಸ್ ಇದ್ದಾರೆ, ನಮ್ಮ ತಜ್ಞ ವೈದ್ಯರಿದ್ದಾರೆ, ನೀವು ಪರಿಹರಿಸಿಕೊಳ್ಬಹುದು. ಈಗ ವೀರೇಶ್ ಅಂತ ಶಿವಮೊಗ್ಗದಿಂದ ಕಾಲ್ ಮಾಡಿದ್ದಾರೆ. ನಮಸ್ಕಾರ ವೀರೇಶ್ ಅವರೇ, ಮಾತನಾಡಿ, ಡಾಕ್ಟರ್ಸ್ ಇದ್ದಾರೆ,
ನಮಸ್ಕಾರ ಮೇಡಮ್.
ಹೇಳಿ.
ಮೇಡಮ್, ನಂಗೆ ನಮ್ಮ ಮಗಳು ಅದಿತಿ ಅಂತ, ಎರಡು ವರ್ಷ ಎಂಟು ತಿಂಗಳು.
ಓಕೆ
ನಿನ್ನೆಯಿಂದ ಸಿಕ್ಕಾಪಟ್ಟೆ ಕೆಮ್ಮಿದೆ ಅವಳಿಗೆ.
ಓಕೆ, ಎಷ್ಟು ವರ್ಷ?
ಹಾಂ, ಎಂಟು ತಿಂಗಳು ಮೇಡಮ್.
ಓಕೆ
ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಾ ಅನ್ನೋದೇ ಭಯ ಆಗ್ತಾಯಿದೆ ಮೇಡಮ್ ಇವಾಗ.
ಓಕೆ,
ಈ ಕೆಮ್ಮಿಂದು ಈ ಥರ ಬರ್ತಾ ಇದೆ ಎಲ್ಲ, ಮೊನ್ನೆಯಿಂದ ಟಿ ವಿ ನೋಡ್ತಾ ಇದ್ದೀವಿ, ತುಂಬ ಭಯ ಆಗ್ತಾ ಇದೆ.
ಹ್ಮ್ ಹ್ಮ್
ಏನು ಮಾಡಬೇಕು ಸಜೆಷನ್? ಹಾಸ್ಪಿಟ್ಲಿಗೆ ಹೋಗಿ ಮೆಡಿಸಿನ್ ಕೊಡಿಸ್ಬೇಕಾ?
ಎಷ್ಟು ದಿನ ಆಯ್ತು ಕೆಮ್ಮು ಶುರುವಾಗಿ?
ಎರಡು ದಿನ ಆಯ್ತು ಮೇಡಮ್.
ಓಕೆ, yes doctor.
ಹಾಂ
ನಮಸ್ಕಾರ ವೀರೇಶ್.
ಹಾಂ ನಮಸ್ಕಾರ ಸರ್.
ಓಕೆ, ಸೊ ಎಂಟು ಎಂಟು ತಿಂಗಳು ಪಾಪು ಇದ್ದಕ್ಕಿದ್ದಂಗೆ ಕೆಮ್ಮು ಸ್ಟಾರ್ಟ್ ಆಗಿದೆಯಾ?
ಎರಡು ವರ್ಷ ಎಂಟು ತಿಂಗಳು ಸರ್.
ಎರಡು ವರ್ಷ ಎಂಟು ತಿಂಗಳು. ಓಕೆ ಓಕೆ.
ಹಾಂ ಸರ್.
ಸಿ ವಿಪರೀತ ಕೆಮ್ಮು ಅಂದ್ರೆ ಹೇಗೆ ನೀವು ಏನು ಯಾವ ರೀತಿ? ಹಾಂ
ಆರಾಮ, ಫೈನಲಿ ಆರಾಮಿದ್ದಾಳೆ ಸರ್ ಅವಳು.
ಹಾಂ
ಕೆಮ್ಮು ಸಿಕ್ಕಾಪಟ್ಟೆ ಇದೆ, ಕೆಮ್ತದಾಳೆ ಹಂಗೆ ಮಾತಾಡ್ತಾ ಮಾತಾಡ್ತಾ, ಮಾತಾಡಿದ್ಲು ಅಂದರೆ ಕೆಮ್ತದಾಳೆ.
ಕೆಮ್ಮು, ಬಟ್ ಆಕ್ಟಿವ್ ಇದ್ದಾಳೆ ಪಾಪು.
ಆಕ್ಟಿವ್ ಇದ್ದಾಳೆ ಸರ್, ಆಕ್ಟಿವ್ ಇದ್ದಾಳೆ.
ಓಕೆ, ಸೊ ಆಕ್ಟಿವ್ ಆಗಿದ್ರೆ ಹೋಮ್ ರೆಮಿಡೀಸ್ ಮಾಡಿಬಿಡಿ ಬೆಸ್ಟು. ಸ್ಟೀಮ್ ಇನಲೇಷನ್ ಕೊಡಿ, ಸ್ವಲ್ಪ ಜೇನುತುಪ್ಪ ಕೊಡಿ, ಪೆಪ್ಪರ್ ಕೊಡಿ, ಸ್ವಲ್ಪ ಕಷಾಯ ಎಲ್ಲ ಕೊಡಿ, ಆಯ್ತಾ?
ಆಯ್ತು ಸರ್. ಹಾಂ ಆಯ್ತು ಸರ್.
ಉಸಿರಾಟ ತೊಂದರೆ ಇತ್ತು, ಒಂದು ಸೆಕೆಂಡಿಗೂ ಒಂದ್ಸಲ ಕೆಮ್ತಾ ಇದ್ದಾಳೆ, ಉಸಿರು ಹೇಳ್ಕೊಳ್ತಾ ಇದ್ದಾಳೆ ಅಂದ್ರೆ ಖಂಡಿತ ನೀವು ಹಾಸ್ಪಿಟ್ಲಿಗೆ ಹೋಗ್ಬೇಕು.
ಆಯ್ತು. ಹಾಂ ಹಾಂ
ನೀವು ನಂಬಿಕೆ ಕಳ್ಕೊಬೇಡಿ, ಯಾಕಂದ್ರೆ ಈಗೇನಾಗಿದೆ ಅದು ತುಂಬಾ ದುರ್ಘಟನೆ ಆಗಿದೆ.
ಹಾಂ
ಬಟ್ ಭಯ ಪಡೋ ಅವಶ್ಯಕತೆ ಇಲ್ಲಪ್ಪ.
ತುಂಬ ಭಯ ಸರ್, ಒಬ್ಬಳೇ ಮಗಳಿರೋದಾ. ಹಾಂ ಸರ್.
ಯಾಕಂದ್ರೆ ಇದು ಅದಕ್ಕೆ ಒಂದೀಗ ಒಂದು ಬ್ಯಾಚ್ ಅಲ್ಲಿ ಕಂಟಾಮಿನೇಷನ್ ಆಗಿ ಮಕ್ಕಳೆಲ್ಲ ಸತ್ತೋಗಿರೋದು, ಬಟ್ ಅದು ಪ್ರೂವ್ ಆಗಿಲ್ಲ ಯಾವ ಕಾರಣಕ್ಕಾಗಿದೆ ಅಂತ.
ಹಾಂ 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 ಸರ್.
ಈಗ ನೀವು ಎಲ್ಲರೂ ಇಷ್ಟೊಂದು ಗಾಬರಿ ಪಡ್ಕೊಂಡು ಎದುರ್ಕೊಂಡ್ರೆ ನಂಬಿಕೆ ಹೋಗ್ಬಿಡುತ್ತೆ.
ಹಾಂ ಹಾಂ ಸರ್, ಆಯ್ತು.
ನೀವು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದಾನೆ ನೀವು ಟ್ರೀಟ್ಮೆಂಟ್ ಮಾಡಿದ್ರೆ ಸೀರಿಯಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಎಲ್ಲರೂ ಒಳ್ಳೆ ಕಡೆ ಪೀಡಿಯಾಟ್ರಿಷಿಯನ್ಸು ಅಥವಾ ಮಕ್ಕಳು ಡಾಕ್ಟರ್ ಸ್ಪೆಷಲಿಸ್ಟ್ ಹತ್ರನೇ ಕರ್ಕೊಂಡು ಹೋಗಿ.
ಹಾಂ.
ನೀವು ಫಾರ್ಮಸಿ ಅಥವಾ ಮೆಡಿಕಲ್ ಶಾಪಲ್ಲಿ ಮೆಡಿಸಿನ್ ಹಾಕೋದು, ಆಮೇಲೆ ಬೇರೆ ಸ್ಪೆಷಲಿಸ್ಟ್ಗಳು ಇರ್ತಾರೆ, ಮಕ್ಕಳನ್ನು ನೋಡ್ತಾರೆ, ಅವ್ರಿಗೆ ಗೊತ್ತಾಗೋದಿಲ್ಲ ಹೇಗೆ ಕಂಡೀಷನ್, ಅವ್ರದ್ದು ವೈಟಲ್ಸ್ ಹೇಗಿರುತ್ತೆ, ಸ್ಟೇಬಲ್ ಇದಾರ, ಆಕ್ಟಿವಿಟಿ ಹೆಂಗಿದೆ, ಅದನ್ನೆಲ್ಲ ಅಬ್ಸರ್ವೇಷನ್ ಅಬ್ಸರ್ವೇಷನ್ ಮಾಡ್ಬೇಕಾಗತ್ತೆ. ಸೊ ಮಕ್ಕಳು ಡಾಕ್ಟರ್ ಹತ್ರನೇ ಕರ್ಕೊಂಡೋಗಿ ಒಂದ್ಸಲ ತೋರಿಸಿ, ಅವ್ರು ಏನ್ ಹೇಳ್ತಾರೆ ಅದನ್ನ ನೀವು ಕರೆಕ್ಟಾಗಿ ಫಾಲೋ ಮಾಡಿ, ಏನು ತೊಂದರೆ ಇಲ್ಲ. ನೀವು ಗಾಬರಿ ಪಡೋ ಅವಶ್ಯಕತೆ ಇಲ್ಲ, ಹ್ಮ್
Okay, as of ನಾವು ಎರಡ್ ದಿನ ಮೂರ್ ದಿನಕ್ಕೆ ಇಮಿಡಿಯೇಟ್ ಆಗಿ ಗಾಬರಿ ಬಿದ್ದು ಡಾಕ್ಟರ್ ಹತ್ರ ಹೋಗ್ಬೇಕಾಗಿಲ್ಲ.
ಹೋಗೋ ಅವಶ್ಯಕತೆ ಇಲ್ಲ. ಒಂದ್ ವೇಳೆ ಎಮರ್ಜೆನ್ಸಿ ಮಗು ಚೋಕಿಂಗ್ ಆಗಿ ಉಸಿರಾಟ ಸಮಸ್ಯೆ ಆಯ್ತು, ಆಸ್ಪಿರೇಷನ್ ಆಯ್ತು, ವಿಪರೀತ ಕೆಮ್ಮು ಸ್ಟಾರ್ಟ್ ಆಗ್ಬಿಟ್ಟಿದೆ, ಅವಾಗ ಇಮಿಡಿಯೇಟ್ಲಿ ಹೋಗ್ಲೇಬೇಕಾಗತ್ತೆ.
Okay
ಆಮೇಲೆ ವೀಸಿಂಗ್ ಆಸ್ತಮಾ ಅಂತ ಇರುತ್ತೆ, ಆಸ್ತಮಾ ಏನು ಟ್ರಿಗರ್ ಆಗ್ಬಿಡುತ್ತೆ ಕೋಲ್ಡ್ ವೆದರ್ಗೆ, ವೈರಲ್ ಇನ್ಫೆಕ್ಷನ್ಗೆ, ಡಸ್ಟಿಗೆ, ಸೊ ಫುಡ್ಡಿಗೆ ಟ್ರಿಗರ್ ಆಗುತ್ತೆ, ಅನಫಾಲಿಕ್ಸಿಸ್ ತರ ಆಗುತ್ತೆ. ಅಂತ ಟೈಮಲ್ಲಿ ವಿಪರೀತ ಕೆಮ್ಮಿತ್ತು ಅಂದ್ರೆ ಖಂಡಿತ ನೀವು ಫಸ್ಟ್ ಡೇನೆ ಹೋಗ್ಬೇಕಾಗತ್ತೆ. ಬೇರೆ ಸಿಂಪಲ್ ಆಗಿ ಕೆಮ್ಮು, ಅವಾಗವಾಗ ಕೆಮ್ಮು, ಆಟಾಡ್ತಾ ಆಟಾಡ್ತಾ ಕೆಮ್ತಾ ಇದೆ, ಓಡ್ತಾ ಓಡ್ತಾ ಕೆಮ್ತಾ ಇದೆ ಅಂದ್ರೆ ನೀವು ಹೋಗ್ಬೇಕಾಗಿಲ್ಲ. ಸೊ ಸಿಂಪಲ್ ಹೋಮ್ ರೆಮಿಡೀಸ್ ಕೊಡಿ, ಸ್ವಲ್ಪ ವೆಯ್ಟ್ ಮಾಡಿ, ಅಬ್ಸರ್ವೇಷನ್ ಮಾಡಿ, ಏನು ತೊಂದರೆ ಇಲ್ಲ, ಆಯ್ತಾ?
okay, all right, thank you ಕಾಲ್ ಮಾಡಿದ್ದಕ್ಕೆ. ಇನ್ನೂ ಸಾಕಷ್ಟು ಜನ ಕರೆ ಮಾಡ್ತಾ ಇದ್ದಾರೆ, ನೀವು ಕೂಡ ಕರೆ ಮಾಡಬಹುದು. ನಮ್ಮ ಜೊತೆ ಇಬ್ಬರು ತಜ್ಞ ವೈದ್ಯರಿದ್ದಾರೆ. ಕಾಫ್ ಸಿರಪ್ ಕೊಡ್ಬೇಕಾ ಬೇಡವಾ, ಕೆಮ್ಮು ಬಂದ್ರೆ ಏನ್ ಮಾಡ್ಬೇಕು, ಸಾಕಷ್ಟು ಗೊಂದಲಗಳು. ಇನ್ನಷ್ಟು ಮಾಹಿತಿ ಚಿಕ್ಕ ಬ್ರೇಕ್ನ ನಂತರ.